आने वाली है। मुसलमानों संभल जाओ, ये दुनिया जाने मुसलमानों संभल जाओ।
ಕುಂಜತ್ತೂರು ಪೀಸ್ ಶಾಲೆಯಲ್ಲಿ ಪೀಸ್ ಕಾರ್ನಿವಲ್ ಮೇಳ ಭರ್ಜರಿ ಯಶಸ್ಸು. ವಿದ್ಯಾರ್ಥಿಗಳ ಶಿಕ್ಷಣವನ್ನು ಪಠ್ಯಪುಸ್ತಕಗಳ ಮಿತಿಯಿಂದ ಹೊರತಂದು ನೈಜ ಅನುಭವಗಳ ಮೂಲಕ ಸಮೃದ್ಧಗೊಳಿಸುವ ಉದ್ದೇಶದಿಂದ ಶನಿವಾರದಂದು ಕುಂಜತ್ತೂರು ಪೀಸ್ ಶಾಲಾ ಆವರಣದಲ್ಲಿ ಹಮ್ಮಿಕೊಳ್ಳಲಾದ ಪೀಸ್ ಕಾರ್ನಿವಲ್ ಮೇಳ ಸಹಸ್ರಾರು ಮಂದಿಯ ಪಾಲ್ಗೊಳ್ಳುವಿಕೆಯೊಂದಿಗೆ ಶಿಸ್ತನ್ನು ಅಚ್ಚುಕಟ್ಟಾಗಿ ಪಾಲಿಸಿಕೊಂಡು ಸುಸೂತ್ರವಾಗಿ ಹಾಗೂ ಯಶಸ್ವಿಯಾಗಿ ಸಂಪನ್ನಗೊಂಡಿತು. ವ್ಯಾಪಾರ ವಹಿವಾಟಿನ ನೈಜ ಅನುಭವವನ್ನು ವಿದ್ಯಾರ್ಥಿಗಳಿಗೆ ನೀಡುವ ಉದ್ದೇಶದಿಂದ ವ್ಯಾಪಾರಿಗಳು ಹಾಗೂ ಉದ್ಯಮಿಗಳನ್ನು ಈ ಕಾರ್ನಿವಲ್ನಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡದ್ದು ಮೆಗಾ ಮೇಳದ ವಿಶೇಷತೆಯಾಗಿತ್ತು. ಆಹಾರ ಪದಾರ್ಥಗಳು, ಆಟಿಕೆಗಳು, ಕೈಗಾರಿಕಾ ಉತ್ಪನ್ನಗಳು, ಹಸ್ತಕಲಾ ವಸ್ತುಗಳು ಸೇರಿದಂತೆ ವಿವಿಧ ವಿಧದ ಸ್ಟಾಲ್ಗಳು ಮೆಗಾ ಮೇಳದಲ್ಲಿ ಅತ್ಯಾಕರ್ಷಕವಾದ ದೃಶ್ಯಗಳು ಕಂಡುಬಂತು. ವಿದ್ಯಾರ್ಥಿಗಳು ಸ್ಟಾಲ್ ನಿರ್ವಹಣೆ, ಗ್ರಾಹಕ ಸಂಪರ್ಕ, ಲೆಕ್ಕಾಚಾರ, ಮಾರಾಟ ತಂತ್ರ ಹಾಗೂ ತಂಡ ಕಾರ್ಯದಂತಹ ಕೌಶಲ್ಯಗಳು ಉದ್ಯಮಶೀಲ ಮನೋಭಾವ, ಆತ್ಮವಿಶ್ವಾಸ ಹಾಗೂ ಸೃಜನಶೀಲತೆಯನ್ನು ಬೆಳೆಸುವ ಶಿಕ್ಷಣಾತ್ಮಕ ವೇದಿಕೆ ಎಂಬುದನ್ನು ವಿದ್ಯಾರ್ಥಿಗಳು ತೋರಿಸಿಕೊಟ್ಟರು. ಶಾಲಾ ಪ್ರಾಂಶುಪಾಲ ಶ್ರೀಯುತ ಅಬ್ದುಲ್ ಖಾದರ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಕಾರ್ನಿವಲ್ ಮೆಗಾ ಮೇಳವನ್ನು ಶಾಲಾ ಚೇರ್ಮನ್ ಹಾಜಿ ಅಬ್ದುಲ್ ರೆಹಮಾನ್ ಅರಿಮಲ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಈ ಮೇಳ ನಮ್ಮ ಎಲ್ಲರ ಒಗ್ಗಟ್ಟು, ಶಿಸ್ತು ಮತ್ತು ಪರಿಶ್ರಮದ ಪ್ರತಿಫಲವಾಗಿದೆ. ಇದನ್ನು ನಿರೀಕ್ಷೆಗಿಂತಲೂ ಮಿಗಿಲಾಗಿ ಯಶಸ್ವಿಗೊಳಿಸಿದ ಎಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಎಂದು ಹೇಳಿ ಶುಭ ಹಾರೈಸಿದರು.
It is about happiness, teamwork, creativity, and spending beautiful moments together as one family. Our students have worked very hard to organize stalls, games, food corners, and activities. Through this, they learn teamwork, responsibility, leadership, and confidence. I sincerely thank our respected parents for their dedication and guidance and their continuous support and encouragement. Without your help, this wonderful event would not be possible.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ನಿವೃತ್ತ ಬೆಂಗಳೂರು ಸಹಾಯಕ ಪೊಲೀಸ್ ಆಯುಕ್ತ ಟಿ ಬಶೀರ್ ಅಹಮದ್ ರವರು ಮಾತನಾಡಿ, ಶಾಲಾ ಆಡಳಿತ ಮಂಡಳಿ ಹಾಗೂ ಅಧ್ಯಾಪಕ ವೃಂದದ ಸಮರ್ಪಿತ ಮಾರ್ಗದರ್ಶನದಲ್ಲಿ ಶಾಂತಿ, ಸ್ನೇಹ ಮತ್ತು ಏಕತೆಯ ಸಂದೇಶದೊಂದಿಗೆ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವುದರಲ್ಲಿ ಅತೀವ ಸಂತೋಷವಿದೆ ಎಂದು ಹೇಳಿ ಶುಭ ಹಾರೈಸಿದರು.
പഠിക്കുന്നത് ദീൻ്റെ പഠിച്ചെങ്കിൽ നമ്മളെ ലൗകികമായ പഠിപ്പിന് എന്ത് ബുദ്ധിമുട്ടാകുന്നില്ല. അതിനെ ജണ്ണിനെ ഒക്കത കൊണ്ടുവന്നവര് ഇത് നമ്മളെ ഉമ്മമാർക്ക് വേണം.
പിന്നെ ഇപ്പോഴത്തെ കിടാക്കോ എല്ലായാലും നമ്മളെ പണ്ടത്തെ നോക്കിയെങ്കിൽ, നമ്മൾ ഇപ്പം എനക്ക് 65 വയസ്സായി, ഞങ്ങളെ നോക്കിയെങ്കിൽ ഇപ്പോഴത്തെ കിടാക്കോ നന്ന ഒരു ബ്രൈറ്റ് ആയിട്ട് എല്ലാവരും ചെല്ലുന്നവർ, ഓരോ ഒരു ഇന്റലിജൻസ് തന്നെ പിന്നെ ടോപ്പിലുണ്ട് ചെല്ലുന്നവർ. ചെറിയ ചെറിയ ഈനെ കമ്പ്യൂട്ടറിനെ ചെറിയ ചെറിയ കിടാക്കോ യൂസ് ആക്കുന്നതും പുതിയ പുതിയ സംശോധന ആക്കുന്നതും ഇതെല്ലാം ചെറിയ ചെറിയ കിടാക്കൾ എത്രയും കാണുന്നത്. നമ്മളെ മുസ്ലിം കിടാക്കളിന് എത്രയും ടോപ്പ് സംശോധന ആക്കിയത് നമ്മൾ എല്ലാം നോക്കിക്കൊണ്ടുണ്ടോ. അപ്പോൾ അതിന് അതേപോലെ ഇന്ന് നമ്മൾ കാർണിവൽ ഫെസ്റ്റിവലും അതന്നെ ഒരു ചെറിയൊരു
ಬಳಿಕ ಅಧ್ಯಕ್ಷತೆಯನ್ನು ವಹಿಸಿದ ವಿದ್ಯಾರ್ಥಿಗಳ ಮೆಗಾ ಮೇಳದ ರೂವಾರಿ ಎಂದೇ ಬಿಂಬಿಸಲ್ಪಟ್ಟ ಶಾಲಾ ಪ್ರಾಂಶುಪಾಲ ಶ್ರೀಯುತ ಅಬ್ದುಲ್ ಖಾದರ್ ಅವರು ಮಾತನಾಡಿ, ಮೇಳದ ಯಶಸ್ಸಿಗೆ ವಿದ್ಯಾರ್ಥಿಗಳ ಪರಿಶ್ರಮ, ಅಧ್ಯಾಪಕರ ಸಮರ್ಪಣೆ ಹಾಗೂ ಪೋಷಕರ ಸಹಕಾರವೇ ಪ್ರಮುಖ ಕಾರಣವೆಂದು ಅಭಿಪ್ರಾಯಪಟ್ಟ ಅವರು, ಕಾರ್ನಿವಲ್ ಕೇವಲ ವ್ಯಾಪಾರ ಮೇಳವಲ್ಲದೆ ಜೊತೆಗೆ ಪೋಷಕರು, ಸ್ಥಳೀಯರು ಮತ್ತು ಅತಿಥಿಗಳಿಗೆ ಮನರಂಜನೆ ಹಾಗೂ ಖರೀದಿಯ ಅನುಭವ ಒದಗಿಸುವ ಉತ್ಸಾಹವಾಗಿದೆ ಎಂದು ಹೇಳಿದರು.
During this globalization moment, we have to change, we have to think in the way of revolution, and we have to bring a lot of changes in our studies. That's why we have taken a short break from our academical studies, and we have put all our students into think different in different ways, and they can show their hidden talents in different ways. That's why whatever the things what we have done here, built up to boost their superior personality.
ಈ ಸಂದರ್ಭ ಮಂಜೇಶ್ವರ ಗ್ರಾಮ ಪಂಚಾಯತು ಸದಸ್ಯ ಇಲಿಯಾಸ್ ತೂಮಿನಾಡು, ಉದ್ಯಮಿ ಅಲಿಕುಟ್ಟಿ ಹಾಜಿ, ಅಹಮದ್ ಮಾಸ್ಟರ್, ಅನೀಫ್ ಶಾರ್ಜಾ, ಡಾಕ್ಟರ್ ಮೊಹಮ್ಮದ್ ರಮೀಜ್, ನೂರ್ ಜಹಾನ್ ಸ್ವಲಾಹಿಯಾ, ಮೊಹಮ್ಮದ್ ಹುಸೈನ್, ಇಸ್ಮಾಯಿಲ್ ಪಾಂಡ್ಯಾಲ್, ಮೊಹಮ್ಮದ್ ಹಾಜಿ ಸೇರಿದಂತೆ ಹಲವು ಗಣ್ಯರುಗಳು ಅತಿಥಿಗಳಾಗಿ ಪಾಲ್ಗೊಂಡರು. ಈ ಸಂದರ್ಭ ವೇದಿಕೆಯಲ್ಲಿ ಎಸ್ಕೆಜಿ ವಿದ್ಯಾರ್ಥಿಗಳಿಗಾಗಿ ಪದವಿ ಪ್ರದಾನ ಸಮಾರಂಭ, ಹೃದಯಸ್ಪರ್ಶಿ ಅಚ್ಚರಿ ಕ್ಷಣ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕರಾಟೆ ಅಭ್ಯಾಸ ಸೇರಿದಂತೆ ವಿವಿಧ ಮನರಂಜನೆಗಳು ನಡೆಯಿತು. ಮತ್ತೊಂದೆಡೆ ಸಾಂಪ್ರದಾಯಿಕ ಆಟಗಳು, ಆಟದ ಮೈದಾನ ಉಪಕರಣಗಳೊಂದಿಗೆ ಪ್ಲೇ ಝೋನ್, ವಿಜ್ಞಾನ ಯೋಜನೆಗಳ ಪ್ರದರ್ಶನ, ರೇಸರ್ ಶೋ, ಅರಬಿಕ್ ಹಾಗೂ ಇಸ್ಲಾಮಿಕ್ ಸಾಂಸ್ಕೃತಿಕ ಪರಂಪರೆ ಪ್ರದರ್ಶನಗಳು ನಡೆಯಿತು. ಮೆಗಾ ಮೇಳದಲ್ಲಿ ವಿದ್ಯಾರ್ಥಿಗಳು, ಪೋಷಕರು, ಅಧ್ಯಾಪಕರುಗಳು ಹಾಗೂ ಸ್ಥಳೀಯ ಹಿತೈಷಿಗಳು ಸೇರಿದಂತೆ ಸಹಸ್ರಾರು ಮಂದಿ ಪಾಲ್ಗೊಂಡರು.
This earth filled with peace. Salam, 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 salam. Salam, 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 salam. Salam, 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 salam. Salam, salam, salam.